ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯೊಂದಿಗೆ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಸದ್ದು ಜೋರಾಗಿದ್ದು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಎಚ್ ಕೆ ಪಾಟೀಲ್ರು ಪಕ್ಷದಲ್ಲಿ ದುಡಿದು ಸದಾಕಾಲ ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನು ಕೈಗೊಂಡು ಬಂದಿದ್ದಾರೆ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿಯವರೆಗೂ ಮುಂದುವರೆಸಿಕೊಂಡು ಬಂದಿರುವಂತಹ ನಾಯಕರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲ ಆದ್ದರಿಂದ ಈ ಬಾರಿ ಎಚ್ ಕೆ ಪಾಟೀಲ್ ರವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಆಗ್ರಹಿಸಿದರು ಏನ್ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ನಮ್ಗ ಮುಖ್ಯಮಂತ್ರಿ ಸ್ಥಾನನ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರ್ಗೆ ಬಹಳ ದಿನ ಯಾರಿಗೆ ಸಿಕ್ಕಿಲ್ಲ ಕಾಂಗ್ರೆಸ್ ಹಿರಿಯ ನಾಯಕರವ್ರು ಮತ್ತೆ ಅಪ್ಪಾರನು ಕೆ ಎಸ್ ಪಾಟೀಲ್ನು ಹಿಂದಿಲಿಂದ ಹಿರಿಯ ನಾಯಕರು ಆದ್ರ ಅವ್ರು ಏನಾಗತ್ತಂದ್ರ ಈಗ ಅವರು ರೈತರ ಬಗ್ಗೆ ಒಂದು ಉಸಿಯನ್ ಸಾಲ ಕೊಡ್ಸೋದಾರ್ಲಿ ಒಂದು ರೈತರು ಹೊಲಕ್ ಭೇಟಿ ನೀಡೋದಾರ್ಲಿ ಅವರು ಮಾಡಿದ್ರು ಈಗ ಅವ್ರು ಹೋದ್ಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ಅವ್ರಪ್ಪರ್ ಹೆಂಗ ನಡೆಸಿ ಬಂದ್ರು ಅದ ರೀತಿಯ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಕಾನ್ ರೈತರ ಬಗ್ಗೆ ಅವ್ರಿಗೆ ಒಂದು ಕೆಲಸ ಮಾಡ್ತಾರ ರೈತರ ಬಗ್ಗೆ ಕೆಲಸ ಮಾಡ್ತಾರ ನಮ್ಗೆ ರೈತರಿಗೆ ಅಭಿಲಾಷೆ ಐತಿ ಯಾಕಂದ್ರೆ ನಾವು ರೈತರು ಯಾಕಂದ್ರೆ ನಾವು ರೈತ ಸಂಘದ ಅವರು ಹೌದು ಉತ್ತರ ಕರ್ನಾಟಕದ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಭದ್ರಕೋಟೆಯಾಗಿ ಹೆಸರುವಾಸಿಯಾದ ಗದಗ್ ಜಿಲ್ಲೆ ಗದಗ್ ತಾಲೂಕಿನ ವಿಧಾನಸಭಾ ಕ್ಷೇತ್ರ ಈ ಕ್ಷೇತ್ರದಲ್ಲಿ ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ ಎಂದು ಕೆಎಚ್ ಎಚ್ ಪಾಟೀಲ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ಲಾಭಿ ಮಾಡಿದರು ಕೂಡ ಕೆಎಚ್ಕೆ ಪಾಟೀಲ್ಗೆ ಮುಖ್ಯಮಂತ್ರಿ ಸ್ಥಾನ ದೊರಕಿಲ್ಲ ತಂದೆಯವರಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಕಾರ್ಯಗಳನ್ನು ಕೈಗೊಂಡು ನಮ್ಮ ರೈತ ಸಂಘ ರೈತರ ಪರವಾಗಿ ಯಾರು ಕೆಲಸ ಮಾಡುತ್ತಾರೆ ಅವರ ಪರವಾಗಿ ನಮ್ಮ ರೈತ ಸಂಘಟನೆ ಇರುತ್ತದೆ ಈ ಹಿಂದೆ ರಾಜ್ಯಾದ್ಯಂತ ಮುಂಗಾರು ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ರೈತ ಸಂಘದಿಂದ ಮೂಡ ಬಿತ್ತನೆ ಮಾಡಬೇಕೆಂದು ಒತ್ತಾಯಿಸಿ ಮನವಿ ಸಲ್ಲಿಸಿದ ಕೂಡಲೇ ಮೋಡ ಬಿತ್ತನೆ ಕಾರ್ಯ ಮಾಡಿ ರೈತರ ಬದುಕಿಗೆ ಆಸರೆಯಾದರು ಗ್ರಾಮೀಣಾಭಿವೃದ್ಧಿ ಸಚಿವರು ಇದ್ದಾಗ ಶುದ್ಧ ನೀರಿನ ಘಟಕ ಕೇಳಿದಾಗ ರಾಜ್ಯಾದ್ಯಂತ ಶುದ್ಧ ನೀರಿನ ಘಟಕ ಸ್ಥಾಪನೆ ಮಾಡಿದ್ದಾರೆ ಎಂದರು ಆದ್ರ ಪ್ರಕಾರ ಅವ್ರ ರೈತರ ಭೇಟಿ ನೀಡಿ ಅವ್ರದ್ ಏನೈತಿ ನಮ್ಗೆ ಇಲ್ರಿ ನಮ್ ಮೆಚ್ಚ ಬೆಲೆ ಇಲ್ಲ ಕೇಂದ್ರ ಸರ್ಕಾರ ಇಪ್ಪತ್ನಾಕ್ ನೂರ ಏನ್ ಘೋಷಣೆ ಮಾಡಿತಿಲ್ಲ ಅದಕ್ಕ ನಮ್ಗ್ ಬೇಕ ಬೇಕಂದಾಗ ಅವ್ರದ್ದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಒಂದ್ ಚರ್ಚೆ ಮಾಡಿ ಅದನ್ನೂ ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ನಮ್ಗೇನೈತಿ ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ಎರಡು ದಿನದಾಗ ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಅವರಿಗೆ ಉತ್ತರ ಸ್ಥಾನಕ್ಕೆ ಇನ್ನು ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾಡ್ತಾರ ರೈತರು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭಕ್ಕೆ ಹೋರಾಟ ಮಾಡಿದ ಸ್ಥಳಕ್ಕೆ ಭೇಟಿ ನೀಡಿ ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಘೋಷಿಸಿದ್ದಾರೆ ಇನ್ನು ಈ ವರ್ಷದಲ್ಲಿ ಅನೇಕ ರೈತರ ಸಮಸ್ಯೆಗಳನ್ನು ಬಗೆಹರಿಸಿ ರೈತರ ಕೆಲಸ ಕಾರ್ಯಗಳನ್ನು ಮಾಡಿಟ್ಟಿರುವಂತಹ ರಾಜ್ಯ ಸಚಿವರ ಪಕಿ ಅಂದ್ರೆ ಹಿರಿಯ ನಾಯಕ ಎಚ್ ಕೆ ಪಾಟೀಲ್ ಇವರೊಬ್ಬರೇ ಅವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅದಕ್ಕಾಗಿ ಇಂಥ ಹಿರಿಯ ರಾಜಕಾರಣಿಯಾದ ಎಚ್ ಕೆ ಪಾಟೀಲ್ ರವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಇಲ್ಲವಾದರೆ ಕೊಪ್ಪಳ ಹಾಗೂ ಗದಗ್ ಜಿಲ್ಲೆಯ ರೈತ ಸಂಘದಿಂದ ಪ್ರತಿಭಟನೆ ಮಾಡುವುದಾಗಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ಸರ್ಕಾರಕ್ಕೆ ಎಚ್ಚರಿಸಿದರು ನೈನ್ ಲೈಫ್ ನ್ಯೂಸ್ ಕೊಪ್ಪಳ